ಮತಕಳ್ಳ ಮೋದಿ ಅವರ ಅಧಿಕಾರ ಬಿಟ್ಟು ತೊಲಗಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು. ಸ್ವಲ್ಪ ಘೋಷಣೆ ಕೊಡೋಣ.
ಏ, ನೀವು ಕೂಗ್ಬೇಡ್ರಿ ರೇ. ನಾವಿಲ್ಲಿ ಬೈಕಾಟ್ ಮಾಡ್ತಾ ಇರೋ ಪ್ರೋಗ್ರಾಮ್, ಕೂಗ್ಬೇಡ್ರಿ, ಸುಮ್ಮನೆ ಇರಿ ಸರ್. ಯಾರಾದ್ರೂ ಇರ್ಲಿ, ಬೈಕಾಟ್ ಮಾಡ್ತಾ ಇರೋ ಪ್ರೋಗ್ರಾಮ್ ಇದು, ಅವಶ್ಯಕತೆ ಇಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನೀವೇನ ಬೆಳಗಿಂದ ಅಲ್ಲಿಂದ ಮಾಡಿದ್ ವಿಡಿಯೋ ನೀವೇ ತಾನೆ? ನಿಮ್ಮ ನಂಬರ್?
ಬನ್ನಿ ಬನ್ನಿ, ನಿಮ್ಮ ಕಾರ್ ಕಾಣಿ.